ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
बोलो भाजपा की. ಎಸ್, ಅಂತ ಹೃದಯವಂತರು ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರಾಗಿರೋ, ನಮ್ಮ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಅಲ್ಪಸಂಖ್ಯಾತರೆಲ್ಲರೂ ಕೇಸರಿ ಬಾವುಟವನ್ನು ಧರಿಸಿ ನಾವು ಚುನಾವಣೆ ಎದುರಿಸ್ತೀವಿ ಅಂತ ಅವರು ಕರೆ ಕೊಟ್ಟಿದ್ದಾರೆ. ಅದು ನಮ್ಗೆಲ್ಲರಿಗೂ ಬಹಳ ಸಂತೋಷಕರವಾಗಿದೆ. ತಾವು ಮಾತಾಡಬೇಕು ಅಂತ.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ತುರ್ತು ಹೋಗಬೇಕಾಗಿದೆ, ಏಕೆಂದರೆ ಐದೂವರೆಗೆ ನಮ್ಮ ಗೃಹ ಕೇಂದ್ರದ ಕೇಂದ್ರ ಸರ್ಕಾರದ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಅವ್ರದ್ದು ರೋಡ್ ಶೋ ಇದೆ ಚನ್ನಪಟ್ಟಣದಲ್ಲಿ. ಅವ್ರು ಬರೋದಕ್ಕೆ ಮೊದಲೇ ಅರ್ಧ ಗಂಟೆ ನಾನು ಅಲ್ಲಿರಬೇಕು. ಎಲ್ರಿಗೂ ನನ್ನ ಹೃದಯ ಸ್ಪರ್ಶಿ ನಮಸ್ಕಾರಗಳು. ಇವತ್ತು ವೇದಿಕೆ ಮೇಲೆ ಎಲ್ಲ ಮುಖಂಡರುಗಳಿದ್ದಾರೆ ಮತ್ತು ಬೆಂಗಳೂರು ಸೆಂಟ್ರಲ್ನಿಂದ ನಾಲ್ಕನೇ ಬಾರಿ ಸ್ಪರ್ಧೆ ಮಾಡುತ್ತಿರುವ, ನಾಲ್ಕನೇ ಬಾರಿ ಡೆಫಿನೆಟಾಗಿ ಆಯ್ಕೆಯಾಗುವ ಪಿ ಸಿ ಮೋಹನ್ ಅವರಿದ್ದಾರೆ. ಇವತ್ತು J D S J D S ಮತ್ತು ಬಿ ಜೆ ಪಿ ಮೈತ್ರಿ ಮಾಡಿಕೊಂಡಿದೆ ರಾಜ್ಯದಲ್ಲಿ. ಸೊ ನಾನು ಕೂಡ ಜೆ ಡಿ ಎಸ್ಸು ಮತ್ತು ಸಾಧನೆಗಳ ಬಗ್ಗೆ ಮಾತಾಡಬೇಕಾಗತ್ತೆ. ಇವತ್ತು ಕೇಂದ್ರ ಸರ್ಕಾರ ಕಳೆದ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿಯವರ ಆಡಳಿತದಲ್ಲಿ ಏನೇನು ಸಾಧನೆ ಮಾಡಿದೆ ಅದೆಲ್ಲ ಒಂದು ಪಟ್ಟಿ ಸಿಗುತ್ತೆ. ಅದನ್ನು ನಾವು ಮತದಾರರಿಗೆ ತಲುಪಿಸ್ಬೇಕಾಗತ್ತೆ. ಇಲ್ಲೂ ಕೂಡ ಅಷ್ಟೇ, ಸನ್ಮಾನ್ಯ ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದಾಗ, ನಂತರ ಮುಖ್ಯಮಂತ್ರಿ ಆಗಿದ್ದಾಗ.
ಎಸ್ಸಿನ ಜೆ ಪಿ ಭವನಕ್ಕೆ ಬಂದಾಗ ಒಳ್ಳೆ ಬರಮಾಡ್ಕೊಂಡ್ರಿ, ಅದಕ್ಕೆ ನಾನು ಸ್ವಾಗತ ಮಾಡಿದ್ದೆ. ನಾನು ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಏನಿವತ್ತು ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಒಂದು ಎನ್ ಡಿ ಎ ಅಲಯನ್ಸ್ ಆಗಿ ಒಂದು ಎಲೆಕ್ಷನ್ಗೆ ಹೋಗ್ತಾ ಇರೋದು, ಎರಡೂ ಪಕ್ಷದ ಕಾರ್ಯಕರ್ತರು ಬಹಳ ಸಂತೋಷದಿಂದಿದ್ದಾರೆ. ಇದರ ಜೊತೆಗೆ ಇಡೀ ರಾಜ್ಯದ ಜನ ಕೂಡ ಈ ಎರಡೂ ಸ ಪಕ್ಷಗಳ ಒಂದು ಮೈತ್ರಿಯನ್ನು ಸ್ವಾಗತ ಕೂಡ ಮಾಡಿದ್ದಾರೆ. ಕೆಲವರು ಹೇಳ್ತಾರೆ, ಇದೇ ಮೈತ್ರಿ ಒಂದು ಅಸೆಂಬ್ಲಿ ಎಲೆಕ್ಷನ್ಗೂ ಕೂಡ ಆಗಿದ್ದಿದ್ರೆ ನಾವು ಖಂಡಿತವಾಗ್ಲೂ ಕೂಡ ಅಧಿಕಾರದಲ್ಲಿದ್ವು, ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಬರ್ತಿರ್ಲಿಲ್ಲ ಅಂತ ಕೂಡ ಜನ ಹೇಳ್ತಾರೆ. ಯಾಕೆಂತಂದ್ರೆ ಕಾಂಗ್ರೆಸ್ ಕೂಡ ಒಂದು ಸುಳ್ಳು ಭರವಸೆಗಳನ್ನು ಕೊಟ್ಟು ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಇವತ್ತು ಬಂದಿದೆ. ಜನರಿಗೆ ಅದು ಸಿಗ್ತಾನೂ ಇಲ್ಲ. ಅದಕ್ಕೆ ನಾವು ಇವಾಗ ಜನಗಳ ಬಳಿ ಹೋಗ್ತಾ ಇದೀವಲ್ಲ, ಹೋದಾಗ ಇದು ಗ್ಯಾರಂಟಿಗಳಲ್ಲ, ಇವತ್ತಿನ ಗ್ಯಾರಂಟಿ ಯಾರು ಅಂತ ಹೇಳಿದ್ರೆ ಅದು ನರೇಂದ್ರ ಮೋದಿಯವರು ಅಂತ ಕೂಡ ಹೇಳಲಿಕ್ಕೆ ಎಲ್ಲರೂ ಇಚ್ಛೆ ಪಡ್ತಾರೆ. ನಾವು ಎರಡೂ ಪಕ್ಷದ ಕಾರ್ಯಕರ್ತರು ಒಟ್ಟಾಗಿ ಕೆಲಸ ಮಾಡಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಮ್ಮ ಮುಂದೆ ಇರುವಂಥದ್ದು ಇಂಡಿಯಾ ಏನು ಅಲಯನ್ಸ್ ಇದೆಯೋ ಇವತ್ತು ಅದು ಖಂಡಿತವಾಗ್ಲೂ ಕೂಡ ಒಂದು ನಲವತ್ತೈವತ್ತು ಸೀಟ್ ಕೂಡ ಬರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಬರೋದಿಲ್ಲ ಅದು.
ಮತ್ತು
ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರ್ತಕ್ಕಂತಹ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರೇ, ಸಭೆಯಲ್ಲಿ ಹಾಜರಿರ್ತಕ್ಕಂತಹ ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂತಹ ಮತ್ತು ಮಿತ್ರರಾಗಿರ್ತಕ್ಕಂತಹ ರಮೇಶ್ ಗೌಡ್ರೆ, ಶರಣವರೇ, ಅದೇ ರೀತಿಯಾಗಿ ಕೂಡ ಕೂಡ
ಸ್ವಾಮಿ ಅವರು ಮಾತಾಡಿದ್ದಾರೆ, ಮಂಜಣ್ಣವರು ಮಾತಾಡಿದ್ದಾರೆ. ಬಹುಶಃ ಇವತ್ತು ನಾವು ಸೇರಿರತಕ್ಕಂಥದ್ದು ರಾಮವಾಸ್ ರಾವಣ. ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಅಲ್ಲಿ ಒಂದು ಯುದ್ಧ ಪ್ರಾರಂಭ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ಅಲ್ಲಿ ರಾಮರಾಜ್ಯ ಬೇಕಾ ರಾವಣ ರಾಜ್ಯ ಬೇಕು ಅನ್ನೋದನ್ನ ಜನ ತೀರ್ಮಾನ ಮಾಡ್ತಾ ಇದ್ದಾರೆ, ಜನ ಚರ್ಚೆ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಮಂಜಣ್ಣವರು ರಾಜಕೀಯವನ್ನ ಹೊರತುಪಡಿಸಿ, ಸನ್ಮಾನ್ಯ ದೇವೇಗೌಡರ ಅಳಿಯ ಅನ್ನೋದು ಕುಟುಂಬವನ್ನ ಹೊರತುಪಡಿಸಿ ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದಾರೆ. ಅವ್ರು ಮಾಡಿರತಕ್ಕಂಥ ಸೇವೆಗಳನ್ನ ಎಲ್ಲೇ ಹೋಗಿ, ಸಾರ್ ನನ್ನ ಆಪರೇಷನ್ಗೆ ಏಳುವರೆ ಲಕ್ಷ ಆಗ್ತಾ ಇತ್ತು, ಬರೀ ಮೂವತ್ತು ಸಾವಿರ ನನಗೆ ಆಪರೇಷನ್ ಮಾಡಿ ನಮಗೆ ಪ್ರೋತ್ಸಾಹವನ್ನ ಕೊಟ್ಟಿದ್ದಾರೆ ಅಂತೇಳಿ ಎಲ್ಲೇ ಹೋದ್ರು ಕೂಡ ಜನ ಮಾತನಾಡ್ತಾ ಇದ್ದಾರೆ. ಇವತ್ತು ಬೇಕಾಗಿರತಕ್ಕಂಥದ್ದು, ನಾವು ಹಿಂದೆ ಎಲ್ಲ ಹೇಳ್ತಾ ಇದ್ವಿ ವೈದ್ಯೋ ನಾರಾಯಣೋ ಹರಿ ಅಂತೇಳಿ. ಆದ್ರೆ ಇವತ್ತು ಸಾಕ್ಷಾತ್ ಧರ್ಮಸ್ಥಳ ಮಂಜುನಾಥ ಇವತ್ತು ಈ ಮಂಜನನ್ನ ನೀನು ಸೇವೆ ಮಾಡಕ್ಕೆ ರಾಜಕೀಯನೇ ಸರಿ ಅಂತೇಳಿ ಇವತ್ತು ಕಳಿಸ್ಕೊಟ್ಟಿದ್ದಾರೆ. ಅಂತ ಮಂಜಣ್ಣವ್ರನ್ನ ನಾವು ಪಾರ್ಲಿಮೆಂಟ್ಗೆ ಕಳಿಸ್ಕೊಡುವಂತ ಜವಾಬ್ದಾರಿ ನಮ್ಮ ಕಾರ್ಯಕರ್ತರಲ್ಲಿ ಬಹಳಷ್ಟು ಇದಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ.
ಅಂತಹ ಎಲ್ಲ ಪ್ರಮುಖರಲ್ಲಿ ಒಂದು ಮ- ಒಂದು ಮನವಿ ಏನಂತ ಹೇಳಿದರೆ, ಈ ಲೋಕಸಭೆ ಕೇವಲ ಚುನಾವಣೆಯಲ್ಲಿ ಕೇವಲ ನಾವಾಗಿ ನಾವು ಚುನಾವಣೆ ಮಾಡಿದರೆ ಆಗಲ್ಲ. ನಾವೆರಡು ಪಕ್ಷದವರು ಒಗ್ಗಟ್ಟಾಗಿ ಸೇರಿಕೊಂಡು ಈ ಉಸ್ತುವಾರಿ ಸಭೆಗಳನ್ನು ನಡೆಸಬೇಕಾಗ್ತದೆ, ಮತವನ್ನು ಕೂಡ ಯಾಚನೆ ಮಾಡಬೇಕಾಗ್ತಕ್ಕಂಥದ್ದು. ದಯಮಾಡಿ ಪ್ರತಿಯೊಬ್ಬರೂ ಕೂಡ ಕೂಡ ಮೈತ್ರಿ ಧರ್ಮ ಪಾಲನೆ ಮಾಡಬೇಕಾಗ್ತದೆ. ಈ ದೃಷ್ಟಿನಲ್ಲಿ ಕೂಡ ಕೂಡ ಪ್ರತಿಯೊಬ್ಬರೂ ಕೂಡ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಏನು ಶಾಲುಗಳಿದ್ದಾವೆ ಅವನ್ನು ಕೂಡ ಯಾವ್ದ ಯಾವುದೇ ರೀತಿಯಾದ ಭೇದ ಭಾವವಿಲ್ಲದೆ ಕೂಡ ಧರಿಸ್ ಅದನ್ನ ಧರಿಸಬೇಕಾಗ್ತದೆ. ಅದೇ ರೀತಿಯಾಗಿ ಕೂಡ ಕೂಡ ಪ್ರತಿಯೊಂದು ಸಭೆಯಲ್ಲಿ ಕೂಡ ಕೂಡ ನಾವುಗಳು, ದಯಮಾಡಿ ಮಾತಾಡಬೇಡಿ ಪ್ಲೀಸ್, ಪ್ರತಿಯೊಂದು ಸಭೆಯಲ್ಲಿ ಕೂಡ ಕೂಡ ನಾವು ಉಭಯ ಪಕ್ಷಗಳ ಯಾರು ಮುಖಂಡರಿದ್ದಾರೆ ನಮ್ಮ ಕಡೆಯಿಂದ ನಾವು ಕೊಟ್ಟಿರ್ತಕ್ಕಂತಹ.
ಎನ್ ಡಿ ಎ ಅಂಗಪಕ್ಷವಾಗಿ ಏನಿವತ್ತು ಜನತಾದಳ ಇವತ್ತೇನು ಸೇರ್ಪಡೆಯಾಗಿದೆ ಅಂತ ಒಂದು ಒಳ್ಳೆಯ ಒಂದು ಘಟ್ಟದಲ್ಲಿ ನಮ್ಮ ಇವತ್ತು ಸೆಂಟ್ರಲ್ನ ಹಾಲಿ ಲೋಕಸಭಾ ಸದಸ್ಯರು ನಾಲ್ಕನೇ ಬಾರಿಗೆ ಅವರು ನಿನ್ನೆ ಉಮೇದುವಾರಿಕೆಯನ್ನು ಸಲ್ಲಿಸಿದ್ದಾರೆ. ಅವರಿಗೆ ನಾನು ಏನು ಅವರು ಹಂಗೆ ಎನ್ ಡಿ ಎ ಅಂಗಪಕ್ಷ ಇವತ್ತೇನು ನಾವು ಜೆ ಡಿ ಎಸ್ ಪಕ್ಷ ಅವ್ರ ಜೊತೆ ಸೇರಿದ್ದೀವಿ. ಮೊದಲೇ ಅವರು ಅತಿ ಹೆಚ್ಚು ಅಂತರದಿಂದ ಗೆದ್ದಿದ್ರು. ಈ ಬಾರಿ ನಾವು ಸೇರೋದ್ರಿಂದ ಕನಿಷ್ಠ ಮೂರು ಲಕ್ಷಕ್ಕೂ ಅಧಿಕ ಮತಗಳಿಂದ ನಾವು ಗೆಲ್ಲಿಸಬೇಕು. ಹಾಗಾಗಿ ಅವರಿಗೆ ನಾನು ಪಕ್ಷದ ಕಡೆಗೆ ಸ್ವಾಗತವನ್ನು ಬಯಸ್ತೀನಿ. ಅದೇ ರೀತಿ ನಮ್ಮ ಡಾಕ್ಟರ್ ಮಂಜಣ್ಣವರು ಅಂತಂದರೆ doctor C N Manjunath sir ಅಂದರೆ ಗೊತ್ತಿಲ್ಲದಿರತಕ್ಕಂಥ ವ್ಯಕ್ತಿ ಯಾರೂ ಇಲ್ಲ. ಇವತ್ತು ಅವರು ಅವ್ರು ಪ್ರತಿ ಬಾರಿನೂ ಸಹ ಹೇಳ್ತಾರೆ, ನಾನು ಇಷ್ಟಪಡದೆ ಜನ ಇಷ್ಟಪಟ್ಟು ಕರ್ಸ್ಕೊಂಡಿರ್ತಕ್ಕಂಥದ್ದು, ನಾನು ಯಾವತ್ತೂ ಸಹ ಯೋಚನೆಯೂ ಮಾಡಿರಲಿಲ್ಲ, ಆದರೆ ಇವತ್ತು ಬಂದಿದ್ದೀನಿ ಈ ಒಂದು ಚುನಾವಣೆಗೆ ಜನ ಕರ್ಕೊಂಬಂದು ನಿಲ್ಲಿಸಿದ್ದಾರೆ ಅಂತೇಳಿ ಸತ್ಯ. ಅದು ಒಬ್ಬ ಹೃದಯ ವೈಶಾಲ್ಯ.
ಪ್ರಧಾನಮಂತ್ರಿ ಆಗೋದನ್ನ ಯಾವ ಶಕ್ತಿಯಿಂದ ತಪ್ಸಕ್ ಸಾಧ್ಯನಾ? ಯಾರ ಕೈಯಲ್ಲಿ ಆಗಲ್ಲ ಅಂತ ಒಂದು ಲೀಡರ್ ಗಂಡಸು ಯಾರು ಹುಟ್ಟಿಲ್ಲ ಇಲ್ಲಿ, ಈ ದೇಶದಲ್ಲಿ ಯಾರು ಇಲ್ಲ. ಅದನ್ನ ಎಲ್ಲರೂ ಕೂಡ ಒಪ್ಕೊಳ್ಳೇಬೇಕಾಗ್ತದೆ. ಇವತ್ತು ಬಿಜೆಪಿ ಮತ್ತು J D S N D A ಮೈತ್ರಿಕೂಟದ ಒಂದು ಮೈತ್ರಿ ಧರ್ಮವನ್ನ ಉಳಿಸುವಂತ ಕೆಲಸವನ್ನ ನಮ್ಮ ಕಾರ್ಯಕರ್ತರು ಕೂಡ ಸೇರಿ ಮಾಡಬೇಕಾಗಿದೆ. ಬಿಡಿ, ನಮ್ಮ ರಾಜ್ಯ ಸರ್ಕಾರ ಬಿಟ್ಬಿಡಿ, ಸಿದ್ದರಾಮಯ್ಯನವ್ರಿಗೆ ಬೇರೆ ಕೆಲಸ ಇಲ್ಲ. ಮಾತಾಡಿದ್ರೆ ದೇವೇಗೌಡರ ಸಾಹೇಬ್ರನ್ನ, ಕುಮಾರಣ್ಣವ್ರನ್ನ ಬೈಯೋದು ಬಿಟ್ರೆ ಅವ್ರಿಗೆ ಇನ್ಯಾವ ಸಾಧನೆನೂ ಇಲ್ಲ ಈ ರಾಜ್ಯ ಸರ್ಕಾರದ್ದು. ಇನ್ನೇನ್ ಮಾತಾಡಕ್ಕಾಗುತ್ತೆ ಅವರು? ಅವರಿಗೆ ಒಂಥರ ಬೆಚ್ಚಿ ಬಿದ್ದೋಗಿದ್ದಾರೆ. ಇವತ್ತು ಎನ್ ಡಿ ಎ, ನಾವು ಜೆ ಡಿ ಎಸ್ ಮೈತ್ರಿ ಆಗ್ತೀವಿ ಅಂತೇಳಿ ಅವ್ರ ಕನಸಲ್ಲಿ ಕಂಡಿರ್ಲಿಲ್ಲ. ಇವತ್ತು ಅವ್ರಿಗೆ ಭಯ ಶುರುವಾಗಿದೆ. ಅದರಿಂದ ಇಂತಹ ಒಂದು ಮಾತುಗಳನ್ನು ಅವ್ರು ಆಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಕಿಲ್ಲ. ಈ ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ ಈ ಸರ್ಕಾರ ಅದು ಏನೇನ್ ಆಗ್ಬೇಕೋ ಎಲ್ಲ ಆಗುತ್ತೆ, ಅದು ಮುಂದಕ್ಕೆ ನೋಡೋಣ. ಇವತ್ತು ನಮ್ಮ ಕಣ್ಮುಂದೆ ಇರತಕ್ಕಂಥದ್ದು ಬೆಂಗಳೂರು ನಗರದ ಮೂರು.
ಈಗ ಡಾಕ್ಟರ್ ಮಂಜುನಾಥ್ ಅವರಿಗೆ ನಮ್ಮ ಅಧ್ಯಕ್ಷರು ಮಾಲಾರ್ಪಣೆ ಮತ್ತು ಸಾಲು ಹೊದಿಸುವ ಮೂಲಕ ಗೌರವ ಸೂಚಿಸ್ತಾ ಇದ್ದಾರೆ. ಕೇಂದ್ರ ಲೋಕಸಭಾ ಕ್ಷೇತ್ರದ ಭಾಜಪ ಅಭ್ಯರ್ಥಿ, ನಮ್ಮೆಲ್ಲರ ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿ, ಎನ್ ಡಿ ಎ ಅಭ್ಯರ್ಥಿ ಆದಂಥ ಪಿ ಸಿ ಮೋಹನ್ ಅವರು, ಬೆಂಗಳೂರು ನಗರದ ಪ್ರಮುಖರು, ನಮ್ಮೆಲ್ಲರೂ ಪ್ರೇರಣೆ ಆಗಿರತಕ್ಕಂಥ ಆರ್ ಪ್ರಕಾಶ್ ಅವರು ನಮ್ಮ ಬೆಂಗಳೂರು ನಗರದ ಮಾಜಿ ಅಧ್ಯಕ್ಷರು, ಅವರು ಆಗಮಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತಿಸ್ತಾ ಇದ್ದೀನಿ. ನಮ್ಮ ಕಾನೂನು ಘಟಕದ ರಾಜ್ಯ ಕಾನೂನು ಘಟಕದ ಅಧ್ಯಕ್ಷರು ಸನ್ಮಾನ್ಯ ಎ ಜೆ ರಂಗನಾಥ್ ಅವರು ಆಗಮಿಸಿದ್ದಾರೆ. ಅವರಿಗೆ ಒಂದು ಮಾಲ ಮಾಲಾರ್ಪಣೆ ಮಾಡುವ ಮೂಲಕ ಅವರು ಕೂಡ ಸ್ವಾಗತಿಸ್ತಾ ಈ ಸಭೆಯನ್ನು ಯಶಸ್ವಿಯಾಗಿ ನಡೆಸಬೇಕು ಅಂತ ಕೋರ್ತಾ ಇದ್ದೀವಿ. ಈಗ ಮೊದಲಿಗೆ ಈಗ ಮೊದಲಿಗೆ ನಮ್ಮ ಪಕ್ಷದ ಮುಖಂಡರು, ವಿಧಾನ ಪರಿಷತ್ನ ಸದಸ್ಯರಾದಂಥ ತಿಪ್ಪೇಸ್ವಾಮಿ ಅವರು ಎರಡು ಮಾತಾಡಬೇಕು ಅಂತ ಕೋರ್ತಾರೆ.
ಇಲ್ಲ, ಅವ್ರು ಇವ್ರು ಅವರು ಈಗ ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ ತಿಪ್ಪೇಸ್ವಾಮಿ ಅವರು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.